ಸಾಮ್ರಾಟ್ ಅಶೋಕ ಮಹಾರಾಜರ ಐತಿಹಾಸಿಕ ಶೀಲಾಶಾಸನವಿರುವ ಸ್ಥಳವನ್ನೇ ಮರೆತ ರಾಜ್ಯ ಸರ್ಕಾರ. ರಾಯಚೂರು ಮೌರ್ಯ ಸಾಮ್ರಾಜ್ಯದಲ್ಲೇ ಅತ್ಯಂತ ಪ್ರಸಿದ್ಧ ಚಕ್ರವರ್ತಿ ಕ್ರಿಸ್ತಪೂರ್ವ 223ರಿಂದ ಕ್ರಿಸ್ತಪೂರ್ವ 232ರವರೆಗೆ ಪ್ರಾಚೀನ ಭಾರತದಲ್ಲಿ ಅತಿದೊಡ್ಡ ರಾಜ್ಯವನ್ನಾಳಿದ ಕೆಲವೇ ಕೆಲವು ರಾಜರಲ್ಲಿ ಸಾಮ್ರಾಟ್ ಅಶೋಕನು ಒಬ್ಬರು. ದೇವನಾಂಪ್ರಿಯ ಮತ್ತು ಪ್ರಿಯದರ್ಶಿ ಎಂಬ ಬಿರುದುಗಳಿಂದ ಖ್ಯಾತರಾಗಿರುವ ಸಾಮ್ರಾಟ್ ಅಶೋಕ ಚಕ್ರವರ್ತಿಯು ಶಿಲಾಶಾಸನ ಸಿಕ್ಕಿರುವ ಮಸ್ಕಿ ಸ್ಥಳವನ್ನ ದೇವನಾಂಪ್ರಿಯ ಮತ್ತು ಪ್ರಿಯದರ್ಶಿ ಎಂಬ ಬಿರುದುಗಳಿಂದ ಖ್ಯಾತರಾಗಿರುವ ಸಾಮ್ರಾಟ್ ಅಶೋಕ ಚಕ್ರವರ್ತಿಯ ಶಿಲಾಶಾಸನ ಸಿಕ್ಕಿರುವ ಮಸ್ಕಿ ಸ್ಥಳವನ್ನ ಅಭಿವೃದ್ಧಿಪಡಿಸುವಲ್ಲಿ ಕೇಂದ್ರ ಸರ್ಕಾರ, ರಾಜ್ಯ ಸರ್ಕಾರ, ಸ್ಥಳೀಯ ಜಿಲ್ಲಾಡಳಿತ ನಿರ್ಲಕ್ಷ್ಯ ತೋರ್ತಿದ್ದಾರೆ. ಈ ಸ್ಥಳವನ್ನು ಒಂದು ಅದ್ಭುತವಾದ ಪ್ರವಾಸಿ ತಾಣ ಮಾಡಬಹುದು, ಆದರೆ ಸರ್ಕಾರಗಳು ಈ ವಿಚಾರದಲ್ಲಿ ತಾರತಮ್ಯ ಮಾಡಿದೆ ಅಂತ ಲಿಂಗಸೂಗೂರಿನಲ್ಲಿ ನಡೆದ ವೈಜ್ಞಾನಿಕ ಸಂಶೋಧನೆ ಕಾರ್ಯಕ್ರಮಕ್ಕೆ ಆಗಮಿಸಿದ್ದ ಚಾಮರಾಜನಗರ ಜಿಲ್ಲೆಯ ಶಿಕ್ಷಕರು, ಯುವಕರುಗಳು ಮಾತನಾಡಿದ್ದಾರೆ. ಹೌದು, ಭಾರತ ದೇಶವನ್ನ ಪ್ರಬುದ್ಧ ಭಾರತ, ಅಹಿಂಸಾ ಭಾರತ, ಸಮಾನತೆಯ ಭಾರತ ನಿರ್ಮಾಣ ಮಾಡಲು ಬುದ್ಧರ ಮಾರ್ಗದರ್ಶನದಿಂದ ಯುದ್ಧದಿಂದ ಏನೇನು ಸಾಧಿಸಲು ಸಾಧ್ಯವಿಲ್ಲ, ಶಾಂತಿ, ಅಹಿಂಸೆ, ಜ್ಞಾನದಿಂದ ಮಾತ್ರ ಎಂದು ತಿಳಿದ ಪ್ರಬುದ್ಧ ರಾಜ ಸಾಮ್ರಾಟ್ ಅಶೋಕ. ಆದರೆ ರಾಯಚೂರಿನಲ್ಲಿ ಸಾಮ್ರಾಟ್ ಅಶೋಕ ರಾಜರ ಶಿಲಾಶಾಸನ ಸಿಕ್ಕಿರುವ ಸ್ಥಳವನ್ನು ಅಭಿವೃದ್ಧಿಪಡಿಸಲು ಸರ್ಕಾರ ಮನಸ್ಸು ಮಾಡದೇ ಇರೋದು ದುಃಖಕರವಾದ ಸಂಗತಿ. ಈ ಸ್ಥಳದಲ್ಲಿ ಸರಿಯಾದ ರಸ್ತೆ, ವಿದ್ಯುತ್ ವ್ಯವಸ್ಥೆ ಇಲ್ಲದೆ ಪಾಳು ಬೆಟ್ಟದಂತೆ ಇರೋದು ಅತ್ಯಂತ ನೋವಿನ ಸಂಗತಿ. ಹಾಗಾಗಿ ಭಾರತೀಯ ಪುರಾತತ್ವ ಇಲಾಖೆ, ರಾಷ್ಟ್ರೀಯ ಸ್ಮಾರಕ ಪ್ರಾಧಿಕಾರ, ರಾಜ್ಯ ಸರ್ಕಾರ, ರಾಯಚೂರು ಜಿಲ್ಲಾಡಳಿತ ಸಾಮ್ರಾಟ್ ಅಶೋಕ ರಾಜರು ನಡೆದಾಡಿ ಅವರ ಶಿಲಾಶಾಸನ ಸಿಕ್ಕಿರುವ ಲಿಂಗಸೂಗೂರಿನ ಮಸ್ಕಿ ಕ್ಷೇತ್ರದಲ್ಲಿ ಉತ್ತಮವಾದ ಪ್ರವಾಸಿ ತಾಣ ಮಾಡಿ ಸಾರ್ವಜನಿಕರಿಗೆ ಅವಕಾಶ ಮಾಡಿಕೊಡಬೇಕೆಂದು ಚಾಮರಾಜನಗರ ಜಿಲ್ಲೆಯ ಪ್ರಜ್ಞಾವಂತ ನಾಗರಿಕರುಗಳು ಸರ್ಕಾರಕ್ಕೆ ಮನವಿ ಮಾಡಿದ್ದಾರೆ.
ಆದಂಥ ಮಾಹಿತಿ ಇರುವಂಥ ಒಂದು ಶಾಸನ ಇದೆ ಇಲ್ಲಿ. ಇದನ್ನ ಸಂರಕ್ಷಣೆ ಮಾಡಲಾಗಿದೆ. ನಿಜವಾಗ್ಲೂ ಕೂಡ ತುಂಬ ಖುಷಿ ಆಗ್ತಿದೆ. ಆದರೆ ಅದ್ರ ಜೊತೆಗೆ ಇನ್ನೂ ಹೆಚ್ಚಿನ ರೀತಿ ಅದಕ್ಕೆ ಒಂದು ಪ್ರವಾಸಿ ತಾಣವಾಗಿ ಮಾಡಬೇಕಾದಂತಹ ಅವಶ್ಯಕತೆ ಇತ್ತು ಅಂತ ನಮ್ಗನ್ಸುತ್ತೆ. ಆ ನಿಟ್ಟಿನಲ್ಲಿ ರಾಜ್ಯ ಸರ್ಕಾರದವರು ಮತ್ತು ಜಿಲ್ಲಾಡಳಿತವರು ಕೂಡ ಇದನ್ನ ಒಂದು ಪ್ರವಾಸಿ ತಾಣ ಮಾಡೋದಕ್ಕೆ ಮಾಡ್ತಾರೆ ಅನ್ನೋ ಒಂದು ಆಶಾಭಾವನೆಯೊಂದಿಗೆ ನಿಜವಾಗ್ಲೂ ಕೂಡ ತುಂಬ ಖುಷಿ ಇದೆ. ಅದ್ರ ಜೊತೆಗೆ ಇಲ್ಲಿ ಪ್ರವಾಸಿ ಬೇಕಾದಂತಹ ಮೂಲಭೂತ ಸೌಕರ್ಯಗಳ ಕೊರತೆನೂ ಕೂಡ ಎದ್ದು ಕಾಣ್ತಾ ಇದೆ.
ಓಕೆ.
ಮುಖ್ಯ ರಸ್ತೆಯಿಂದ ಈ ಸ್ಥಳಕ್ಕೆ ಬರುವಂತಹ ರಸ್ತೆನೂ ಕೂಡ ತುಂಬಾ ಹದಗೆಟ್ಟಿದೆ. ಇದೆಲ್ಲವನ್ನು ಸರಿಪಡಿಸದ್ದೇ ಆದ್ರೆ ಇದೊಂದು ಉತ್ತಮವಾದಂತಹ ಪ್ರವಾಸಿ ತಾಣ ಆಗುತ್ತೆ ಅನ್ನೋ ಆ ಭರವಸೆ ಇದೆ ಸರ್. Thank you sir, ತುಂಬಾ ಚೆನ್ನಾಗಿದೆ.
ಅದು ಹಾಂ.
ಇಲ್ಲಿ ಬಂದು ನಮ್ಗೆ ಖುಷಿ ಆಗಿದೆ ಸರ್.
ಕಡೆಯದಾಗಿ ಸರ್ಕಾರಕ್ಕೆ ಏನಾದ್ರು ಹೇಳ್ತೀರಾ?
ಕಡೆಯದಾಗಿ ನಮ್ಮ ದೇಶವನ್ನೇ ಆಳಿದಂಥ ಒಬ್ಬ ರಾಜ ಅಶೋಕ್ ಮಹಾರಾಜರದ್ದು ಈ ರೀತಿ ಶಿಲಾಶಾಸನ ಸಿಕ್ಕಿರೋದು ಇಡೀ ನಮ್ಮ ದೇಶದ ನಮ್ಮ ರಾಜ್ಯದವ್ರಿಗೆ ನಿಜವಾಗ್ಲೂ ಕರ್ನಾಟಕ ರಾಜ್ಯದಲ್ಲಿ ಸಿಕ್ಕಿರೋದಕ್ಕೆ ಅವರು ಇದನ್ನು ತುಂಬ ಅದು ಉನ್ನತ ಮಟ್ಟದಲ್ಲಿ ಅಭಿವೃದ್ಧಿ ಪಡಿಸ್ಬೇಕು. ನಿಜವಾಗ್ಲೂ ಇದು ರಾಜ್ಯ ಸರ್ಕಾರಕ್ಕೆ ನಾಚಿಕೆ ಆಗಬೇಕು. ಯಾಕಂದರೆ ಇಂಥ ಒಂದು ನಮ್ಮ ದೇಶಕ್ಕೆ ಒಂದು ಉತ್ತಮ ಅಹಿಂಸಾ ಮಾರ್ಗವನ್ನು ಕೊಟ್ಟಂಥ ಸಾಮ್ರಾಟ್ ಅಶೋಕ ಮಹಾರಾಜರದ್ದು ಸಂರಕ್ಷಣೆ ಇರೋದ್ರಲ್ಲಿ ಅವ್ರನ್ನ ನಾವು ಇದನ್ನ ಒಂದೊಳ್ಳೆಯ ಮ್ಯೂಸಿಯಂ ಇಟ್ಟು ಮಕ್ಕಳನ್ನ ಒಂದು ಇದಕ್ಕೆಲ್ಲ ಒಂದು ಮ್ಯೂಸಿಯಂ ಮಾಡಿ ಇದನ್ನ ಉನ್ನತ ಮಟ್ಟದಲ್ಲಿ ಮಡಗಬೇಕು, ಮಾಡಬೇಕು.
ಕಳಪೆ ಮಟ್ಟದ ಸಂರಕ್ಷಣೆ ಆಗಿದೆ ಇಲ್ಲಿ. ಪ್ರವಾಸಿ ತಾಣ ಮಾಡಬೇಕು ಅಂತ.
ಬಟ್ ಈ ರೀತಿ ನಡ್ಕೊತಾ ಇದಾರೆ ಅಂತಂದ್ರೆ ಎಲ್ಲಿ ಇದೆ ನಮ್ಮ ಸರ್ಕಾರದವರು?
ಇದು ಉದ್ದೇಶಪೂರ್ವಕವಾಗಿ ಸರ್ಕಾರ ಮಾಡ್ತಿರ್ತಕ್ಕಂಥ ಘಟನೆ ಏನು ಕೂಡ ಅನಿಸ್ತದೆ.
ಸಂವಿಧಾನಾತ್ಮಕ ಇದೆಯಾ?
ಓಕೆ.
ಯಾಕೆಂದರೆ ಅಶೋಕ ಮಹಾರಾಜ ಅಂತಕ್ಕಂಥದ್ದು ಬೌದ್ಧ, ಅದ್ರ ಬಗ್ಗೆ ಈಗ ಇವತ್ತಿನ ವ್ಯವಸ್ಥೆ ನೋಡಿದ್ರೆ ನಿಮಗೆ ಗೊತ್ತಾಗುತ್ತೆ, ಸೆಕ್ಯುಲರ್ ಆಗಿರಬೇಕು.
ಹ್ಞೂ. ಹ್ಞೂ.
ಆ ಕಾಲದಲ್ಲೇ ಬೌದ್ಧ ಧರ್ಮವನ್ನು ಸೌತಲ್ಲೂ ಕೂಡ ಪ್ರಸಾರ ಮಾಡಿದಂತಕ್ಕಂಥ ದಾಖಲೆ ಇರ್ತಕ್ಕಂಥ ಈ ಸ್ಥಳವನ್ನು ಕೇಂದ್ರ ಸರ್ಕಾರ ಆಗಲಿ.